Hey hello good morning boys, ಎಲ್ರಿಗೂ ನಮಸ್ಕಾರ. ಇನ್ನೊಂದು ಹೊಸ ವಿಡಿಯೋಕ್ಕೆ ಸ್ವಾಗತ. ಸೊ ಇವತ್ತು ಚಾರ್ಲಿ ಜೊತೆ ಒಂದು ಬ್ರೇಕ್ಫಾಸ್ಟ್ ರೈಡ್ ಹೊರಟಿದ್ದೀನಿ. ಬ್ರೇಕ್ಫಾಸ್ಟ್ ರೈಡ್ ಅಂತಲ್ಲ, ಏನೋ ಬೆಳಗ್ಗೆನೇ ಎದ್ಬಿಟ್ಟು ಒಂದು ರೈಡ್ ಹೋಗ್ಬೇಕು ಅನಿಸ್ತು, ಅದಕ್ಕೋಸ್ಕರ ಬೆಳಗ್ಗೆ ಬೆಳಗ್ಗೆನೇ ಎದ್ದು ವಿತೌಟ್ ಗೇರ್ಸ್ ಹೋಗ್ತಿದ್ದೀನಿ. ಸೊ ಯಾರೂ ಬೈಬೇಡಿ, ಯಾಕೆಂದರೆ ಒಂದು ಟೆಂಪಲ್ ವಿಸಿಟ್ ಮಾಡೋಣ ಅಂತ ಹೇಳಿದ್ದೀನಿ. ಸೊ ಗೇರ್ಸ್ ಎಲ್ಲ ಹಾಕಿದ್ರೆ ಕಷ್ಟ ಅಂತ ಹೇಳ್ಬಿಟ್ಟು ಹಿಂಗೆ ಹೋಗ್ತಾ ಇದ್ದೀನಿ. ಚಾರ್ಲಿನ ಇನ್ನೂ ಕಾಲ್ ಸ್ಟಾರ್ಟ್ ಮಾಡಿಲ್ಲ. ಕಾಲ್ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಎಲ್ಲ ಎದ್ದಾಡ್ತಾರೆ ಅನ್ಸುತ್ತೆ ಈ ಸೌಂಡ್ಗೇನೆ. ಸೊ ಮುಂದೆ ಸಿಗ್ತೀನಿ ಬನ್ನಿ. ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗ್ಬಿಡಿ, ಆದಷ್ಟು ಬೇಗ ಟೆನ್ ಕೆ ಮಾಡಿ. ಸೊ ಚಾರ್ಲಿ ಮಾಡಿಫಿಕೇಷನ್ ಶುರು ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ,
ಜೈ ಆಂಜನೇಯ ಅಂತ ಓಡುವ. ಗೇರ್ಸ್ ಇಲ್ದಿರೋ ಕಾರಣ ಆರಾಮಾಗಿ ಹೋಗಿ ಆರಾಮಾಗಿ ಬರೋಣ. ದೇವ್ರೇ ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ಸ್ವಲ್ಪ ನಂಗೆ ಜಾಸ್ತಿ ಮಾಡಪ್ಪ. ಓಕೆ, ನಮ್ಮ ಗಣೇಶಣ್ಣನ ಆಶೀರ್ವಾದದೊಂದಿಗೆ ನಮ್ಮ ಜರ್ನಿಯನ್ನು ಮುಂದುವರಿಸೋಣ. ಇದೀಗ ಶುರುವಾಗುತ್ತಿದೆ ಮನಾಲಾಕ್ಸ್ನ ಸುದ್ದಿಗೋಷ್ಠಿ. ಇದು ಯಾವ್ದ್ರಲ್ಲೂ ಮಾಡ್ತಿದ್ರು ಗುರು ಈ ಥರ ಇಂಟ್ರೊಡಕ್ಷನ್ನು, ಆರ್ಕೆಸ್ಟ್ರಾದಲ್ಲ ಮರ್ತೋಗ್ಬಿಟ್ಟೈತೆ. ಸೊ ನಾನು ಹೋಗ್ತಿರೋದು ಇವಾಗ ಕೋಲಾರ ಸೈಡು, ಒಂದು ಹಿಸ್ಟಾರಿಕಲ್ ಪ್ಲೇಸ್ ಕರ್ಕೊಂಡು ಹೋಗ್ತೀನಿ ಬಸ್ ಇವತ್ತು ನಿಮ್ಮನ್ನೆಲ್ಲರನ್ನು. So stay tuned. ಅಣ್ಣೋ ನೀರಿಲ್ಲ ಯಾರಣ್ಣ ಹಿಂಗೆ ಮನೆಯೆಲ್ಲ ತೊಳಿತಾ ಇದ್ದೀರಾ? ಟೈಮ್ ಬಂದ್ಬಿಟ್ಟು ಇವಾಗ ಐದು ಗಂಟೆ ಹತ್ತು ನಿಮಿಷ ಆಗೈತೆ. ಸೊ ಎಕ್ಸ್ಪೆಕ್ಟೆಡ್ ಟೈಮಿಗೆ ಬಿಟ್ಟಿದ್ದೀನಿ. ಕತ್ಲಲ್ಲಿ ಜಾಸ್ತಿ ರೆಕಾರ್ಡ್ ಮಾಡೋಕ್ಕೋಗಲ್ಲ, ಯಾಕೆ ಅಂದರೆ ನಿಮಗೇನು ಕಾಣಿಸಲ್ಲ ಅಲ್ವಾ. ಸೊ ಆ ರೀಸನ್ಗೆ ಟೀ ಸಿಕ್ತಿತ್ತಾ ಅಂತ. ಆದರೂ ಬೆಳಗ್ಗೆ ಬೆಳಗ್ಗೆನೇ ಬೇಡ, ಖಾಲಿ ಹೊಟ್ಟೆಯಲ್ಲಿ ಟೀ ಕುಡಿಯುವುದು ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳ್ಬಿಟ್ಟು ಎದುರಿಸ್ಬಿಡ್ತಾರೆ ಗುರು. ಆದರೂ ಕುಡಿತೀವಿ ಬಿಡಿ, ಅದ್ರ ಜೊತೆಗೆ ಏನಾದ್ರು ತಿಂದ್ಬಿಟ್ಟೆ ಕುಡಿಯೋಣ. ಹೆಂಗೆ ಐಡೀರಿಯಾ? ಸೊ ಇವತ್ತು ಯಾರೂ ಬರ್ತಿಲ್ಲ ಜೊತೆಯಲ್ಲಿ, ನಾನು ಒಬ್ಬನೇ ಹೋಗ್ತಾ ಇದ್ದೀನಿ. ಅಂದರೆ ನಮ್ಮ ಬಾಯ್ಸ್ ಯಾರೂ ಬರ್ತಿಲ್ಲ ಜೊತೆಯಲ್ಲಿ ಅಂತ ಹೇಳಿದ್ದು. ಎಕ್ಸ್ಪೆಕ್ಟೆಡ್ ರೀಚಿಂಗ್ ಟೈಮ್ ಬಂದ್ಬಿಟ್ಟು ಒನ್ ಅವರ್ ಫಿಫ್ಟೀನ್ ಮಿನಿಟ್ಸ್ ಅಂತ ತೋರಿಸ್ತೈತೆ. ಸೊ ನನ್ನ ಪ್ರಕಾರ ಒನ್ ಅವರ್ ಒಳಗಡೆನೆ ಹೋಗ್ತೀನಿ. ಸನ್ರೈಸ್ ಬಂದ್ಬಿಟ್ಟು ಇವತ್ತಿರೋದು ಆರು ಗಂಟೆ ಒಂಬತ್ತು ನಿಮಿಷಕ್ಕೆ ಕೋಲಾರಲ್ಲಿ. ಸೊ ನೋಡೋಣ ಗೂಗಲ್ ಮ್ಯಾಪ್ ಎಷ್ಟು ಅಕ್ಯುರೇಟಾಗಿ ತೋರಿಸುತ್ತೆ ಅಂತ. ಅದ್ರ ಮುಂಚೆನೇ ಏನಾದರೂ ಸನ್ರೈಸ್ ಆಗಲಿ ಗೂಗಲ್ ಮ್ಯಾಪ್ಗಿದೆ ಅದ್ರ ಅಜ್ಜಿ.
ಆದರೂ ಎರ್ಲಿ ಮಾರ್ನಿಂಗ್ ರೈಡ್ಸ್ ಇದೆಯಲ್ಲ, this is next level crazy boys. ಯಾರಿಗಾದ್ರೂ ನಿದ್ದೆ ಬರ್ತಿಲ್ಲ ಅಂದರೆ, ಇಲ್ಲ ಡಿಪ್ರೆಷನಲ್ಲಿದ್ದರೆ, ಆಮೇಲೆ ಇನ್ನೇನು ಪ್ರಾಬ್ಲಮ್ ಇರ್ಬೋದು, ಮನಿ ಪ್ರಾಬ್ಲಮ್ ಇದ್ದರೆ ರೈಡ್ಸಿಂದ ಏನು ಮಾಡೋಕ್ಕಾಗಲ್ಲ. ಸೊ ಅದಂತೂ ಪಕ್ಕ, ಮನಿ ಇದ್ರೇ ರೈಡ್ಸ್ ಮಾಡೋಕ್ಕಾಗತ್ತೆ. ಇಲ್ಲಾಂದರೆ ಪೆಟ್ರೋಲ್ ಇಲ್ಲದೆ ಗಾಡಿ ಓಡ್ತದಾ? ನಂಗೆ ಪ್ರಾಬ್ಲಮ್ ಐತೆ ಅಂದರೆ ಗಾಡಿ ಓಡ್ತದಾ? ಸೊ ಮನಃಶಾಂತಿ ಯಾರಿಗಿಲ್ವೋ ಅವರು ಒಂದೊಂದು ಬೈಕ್ ರೈಡ್ಸ್ ಟ್ರೈ ಮಾಡಿ ನೋಡಿ, ಇಷ್ಟ ಆದರೂ ಆಗ್ಬೋದೇನೋ. ಸೊ this is therapy ನಮಗೆಲ್ಲ, ಬೇರೆಯವ್ರಿಗೆ ಹೆಂಗೋ ನಮ್ಗೆ ಗೊತ್ತಿಲ್ಲ. ಸೊ ಸ್ವಲ್ಪ ಜನ ಯೋಗ ಮಾಡ್ತಾರೆ, ಸ್ವಲ್ಪ ಜನ ಮೆಡಿಟೇಷನ್ ಮಾಡ್ತಾರೆ, ಅದಾದಮೇಲೆ ಸ್ವಲ್ಪ ಜನ ಜಿಮ್ಗೆ ಹೋಗ್ತಾರೆ, ಆಮೇಲೆ ಸ್ವಲ್ಪ ಜನ ಟ್ರಾವೆಲ್ ಮಾಡ್ತಾರೆ. ಸೊ ಟ್ರಾವೆಲ್ ಮಾಡೋರು ಕಾರಲ್ಲಿ ಮಾಡ್ತಾರೆ, ಬೈಕಲ್ಲಿ ಮಾಡ್ತಾರೆ, ಬಸ್ಸಲ್ಲಿ ಮಾಡ್ತಾರೆ. ಅದರಲ್ಲಿ ನಿಮಗೆ ಯಾವ್ದು ಕಂಫರ್ಟ್ ಅನಿಸುತ್ತೋ, ನಿಮಗೆ ಯಾವ್ದು ಜಾಸ್ತಿ ಖುಷಿ ಕೊಡುತ್ತೋ ಅದನ್ನ ಮಾಡಿ, ಪಕ್ಕ ಏನಾಗುತ್ತೆ, ಹೆಲ್ಪ್ ಆಗುತ್ತೆ. ಒಡಿಶಾ ಅಣ್ಣ ಎಷ್ಟು ಆರಾಮಾಗಿ ಓಡಿಸ್ತಾರೆ ಗುರು ಬೇರೆ ಸ್ಟೇಟ್ಗಳು ಗಾಡಿಗಳು ತಂದ್ಬಿಟ್ಟು. ಹಂಗಿದ್ರೆ ನಾವು ಬೇರೆ ಸ್ಟೇಟ್ ಗಾಡಿಗಳೇ ತರ್ಬೋದಪ್ಪ ಆರಾಮಾಗಿ. ಡೆಲ್ಲಿಲಿ ತಂದರೆ ಎಕ್ಸ್ ಶೋರೂಮ್ ಪ್ರೈಸೇ ಬ ಅಲ್ಲ, ನಮ್ದು ಎಕ್ಸ್ ಶೋರೂಮ್ ಪ್ರೈಸ್ಗಿಂತ ಒಂದು ಐವತ್ತು ಸಾವಿರ ಜಾಸ್ತಿ ಕೊಟ್ಟರೆ ಸಾಕು, ಆನ್ ರೋಡ್ ಗಾಡಿ ಬರ್ತದೆ. ಅದೇ ನಾವಿಲ್ಲಿ ಅದಕ್ಕಿಂತ ಒಂದೂವರೆ ಲಕ್ಷ ಜಾಸ್ತಿ ಕೊಡಬೇಕು. ಓ ಮೈ ಗಾಡ್, ಕಷ್ಟ ಕಷ್ಟ. ಕರ್ನಾಟಕ ಈ ಗಾಡಿಗಳು ತಗೊಳಕ್ ಮಾತ್ರ ಸಖತ್ ಕಷ್ಟ. ಆದರೂ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲೂ ಅನ್ನಲ್ವಾ, ಆ ಥರ. Once again good morning boys. ಬೆಳಕು ಆಗ್ತಾ ಇದೆ ಲೈಟಾಗೆ. ಟೈಮ್ ಬಂದ್ಬಿಟ್ಟು ಐದು ಐವತ್ತು. ಸೊ ಸನ್ರೈಸು ಆದಮೇಲೆ ಬೆಳಕು ಬರುತ್ತಾ ಇಲ್ಲ ಸನ್ರೈಸ್ ಆಗಕ್ಕೆ ಮುಂಚೆನೇ ಬೆಳಕು ಬರುತ್ತಾ? ಮೋಸ್ಟ್ಲಿ ಸೂರ್ಯ ಹೆಂಗೆ ಹುಟ್ಟಕ್ಕೆ ಸ್ಟಾರ್ಟ್ ಆಯ್ತಾನಲ್ಲ ಅವಾಗಿಂದನೇ ಬೆಳಕು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅನ್ಸುತ್ತೆ. ಇನ್ನೂ ಕೆಂಪು ಕಾಣಿಸ್ತಾ ಇಲ್ಲ ಸೂರ್ಯ. ಸೊ ನಾನು ಅಂದ್ಕೊಂಡಿದ್ದೀನಿ ಸನ್ರೈಸ್ ಆಗಿಲ್ಲ ಅಂತ. ಪ್ಲ್ಯಾನ್ ಇದ್ದಿದ್ದು ಸನ್ರೈಸ್ಗೆ ಅಲ್ಲಿ ಇರಬೇಕು ಅಂತ ಆಲ್ರೆಡಿ. ಬಟ್ ಏನು ಮಾಡೋದು, ಸ್ವಲ್ಪ ಟೈಮ್ ಹಿಡಿತಿದೆ. ಏನಾಯಿತು, ಇನ್ನು ಹತ್ತು ನಿಮಿಷ ಆದರೆ ಆರು ಗಂಟೆ ಆಗುತ್ತೆ. ಸೊ ನನ್ನ ಪ್ರಕಾರ ಆರು ಆರು ಐದಕ್ಕೆಲ್ಲ ಸನ್ರೈಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಗೂಗಲ್ ಮ್ಯಾಪ್ ಪ್ರಕಾರ ನನಗೆ ಇವಾಗ ಒಂದು ಇಪ್ಪತ್ತೈದು ಕಿಲೋಮೀಟ್ರನ್ನ ತೋರಿಸ್ತಿದೆ ಇಲ್ಲಿಂದ. ಅಷ್ಟು ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗಿನೂ ಏನು ಪ್ರಯೋಜನ ಇಲ್ಲ. ಯಾಕೆ ಅಂದರೆ ನಾನು ಬೆಟ್ಟ ಹತ್ತೋಕ್ಕೆ ಮುಂಚೆನೇ ಸನ್ರೈಸ್ ಆಯ್ತದೆ ಅಂದಮೇಲೆ ಹೋಗೇನು ಪ್ರಯೋಜನ, ಅಂದರೆ ಬೇಗ ಬೇಗ ಹೋಗೇನು ಪ್ರಯೋಜನ ಅಂತ. ಸೊ ಗೋಲ್ಡನ್ ಅವರ್ನ ಮಿಸ್ ಮಾಡ್ಕೊಳಲ್ಲ, ಒಂದು ಒಳ್ಳೊಳ್ಳೆ ಫೋಟೋ ತಕ್ಕೊಂಬರೋಣ. ನೋಡಿ ಇವಾಗ ಇದೆಲ್ಲ ಹೊಸ ಬಿಸ್ನೆಸ್ಸು. ಕಾರ್ ಶೋರೂಮ್ ಅವರೆಲ್ಲ ಸಿಟಿ ಔಟ್ಸ್ಕರ್ಟ್ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಯಾಕೆ ಅಂದರೆ ಅವರಿಗೆ ಜಾಗದ ಪ್ರೈಸ್ ಕಮ್ಮಿ ಬೀಳುತ್ತೆ, ಅದಾದಮೇಲೆ ಶೋರೂಮ್ನ ದೊಡ್ಡದಾಗಿ ಕಟ್ಬೋದು. ಅವರು ಇದಕ್ಕೆ ಕಟ್ತಾರಲ್ವಾ, ಅಂದರೆ ಸಿಟಿ ಒಳಗಡೆ ರೆಂಟ್ ಕಟ್ತಾರಲ್ವಾ ಬರೀ ಜಾಗಕ್ಕೆ, ಇಲ್ಲ ಪರ್ಚೇಸ್ ಮಾಡೋ ದುಡ್ಡಲ್ಲಿ ಇಲ್ಲ ಅವ್ರು ಎಷ್ಟು ಜಾಗ ತಗೋಬೋದು ಗೊತ್ತಾ. ಅದಕ್ಕೋಸ್ಕರ ಇವಾಗ ಹೊರಗಡೆ ಬರಕ್ ಶುರು ಮಾಡ್ಬಿಟ್ಟಿದ್ದಾರೆ. ಸರ್ವಿಸ್ ಮಾತ್ರ ಒಳಗಡೆ ಕೊಡ್ತಾರೆ. ಇದನ್ನೆಲ್ಲ ಔಟ್ಸೈಡೇ ಇಡೋದ್ರಿಂದ ಅವ್ರಿಗೆ ಏನಪ್ಪ ಲಾಭ ಅಂದ್ರೆ ಬರೋದೇ ಒಂದ್ಸಲ ಎಲ್ಲರೂ. ಸೊ ಆಬ್ವಿಯಸ್ಲಿ ಆರಾಮಾಗಿ ಬಂದ್ಬಿಟ್ಟು ಗಾಡಿ ತಗೊಂಡು ಹೋಗ್ತಾರೆ, ಅವ್ರಿಗೇನು ಪ್ರಾಬ್ಲಮ್ ಆಗಲ್ಲ. ಶೋರೂಮ್ ಅವ್ರಿಗೆ ಸೇಲ್ಸ್ ಆಗಲ್ಲ, ಅದು ಇದು ಅನ್ನೋ ಥರ ಇಲ್ಲ. So good idea, good initiative also. ನಾನು ನೋಡಿದೀನಿ ಗುರು, ಒಂದೊಂದು ಗಾಡಿಗೆ ಹಿಂದೆ ಬ್ರೇಕ್ ಲೈಟೇ ಇರಲ್ಲ. ಯಪ್ಪ, ಅವ್ರು ಯಾಕೆ ಬೇರೆಯವ್ರ ಜೀವನ ಜೊತೆ ಆಟ ಆಡ್ತಾರೆ ಅಂತ ಗೊತ್ತಿಲ್ಲ. ಬೇರೆಯವ್ರ ಜೀವನ ಅವ್ರ ಜೀವನ. ಅದ್ರಲ್ಲೂ ಮೇಯ್ನು ಟ್ರ್ಯಾಕ್ಟರ್ದು ಟ್ರ್ಯಾಲೀಸ್ ಇರುತ್ತಲ್ಲ, ಅದರಲ್ಲಿ ಗುರು. ಸೊ ಆ ನನ್ನ ಮಕ್ಕಳು ಟ್ರ್ಯಾಲಿ ಮ್ಯಾನುಫ್ಯಾಕ್ಚರ್ ಮಾಡೋರಿಗೆ ಹೊಡಿಬೇಕು. ಒಂದು ಲೈಟ್ ಕೊಡೋಕ್ಕಾಗಲ್ಲ. ಲೈಟು ಯಾಕೆ ಕೊಡೋಕ್ಕಾಗಲ್ಲ ಅಂದರೆ ಎಲೆಕ್ಟ್ರಿಕ್ ಪವರ್ ಸಪ್ಲೈ ಕೊಡೋಕ್ಕಾಗಲ್ಲ. ಸೊ ಆಲ್ರೆಡಿ ಪದೇ ಪದೇ ರಿಮೂವ್ ಮಾಡ್ತಿರ್ತಾರೆ, ಅದು ಕೊಡೋಕ್ಕಾಗಲ್ಲ. ಅಟ್ಲೀಸ್ಟ್ ರಿಫ್ಲೆಕ್ಟಿವ್ ಸರ್ ಹಾಕ್ಬೋದಲ್ವಾ? ರಿಫ್ಲೆಕ್ಟಿವ್ ರೈಸ್ ರೋಡಲ್ಲಿ ಹಾಕಿರ್ತಾರಲ್ಲ, ಸೊ ಲೈಟ್ ಬಿದ್ದರೆ ಬ್ಲಿಂಕ್ ಆಗೋ ಥರದ್ದು, ಅಲ್ಲ ಬ್ಲಿಂಕ್ ಆಗೋದು ಬೇಡ, ಜಸ್ಟ್ ರೆಡ್ ಕಾಣಿಸೋ ಥರದ್ದು, ಆ ಥರದ್ದಾರು ಹಾಕಿದ್ರೆ ಎಷ್ಟು ಯೂಸ್ ಆಗುತ್ತೆ ಗುರು. ಸುಮ್ಮನೆ ಹುಡುಗಾಟ ಅಲ್ಲ, ಸೈಡಲ್ಲಿ ನಿಲ್ಸ್ಕೊಂಡಿದ್ರು ಹೋಗಿ ಗುದ್ಬಿಡ್ತಾರೆ ಬೇಕಾದ್ರೆ ನಿದ್ದೆಗಣ್ಣಲ್ಲಿ. ಇಲ್ಲಾಂದ್ರೆ ನೈಟ್ ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ, ಎಲ್ಲರಿಗೂ ಕಣ್ಣಿನ ವಿಸಿಬಿಲಿಟಿ ಅಷ್ಟೇ ಚೆನ್ನಾಗಿರಲ್ಲ. ಸೊ ಅದಕ್ಕೋಸ್ಕರ ಇಂಥವೆಲ್ಲ ಯಾರಾದರೂ ಟ್ರ್ಯಾಕ್ಟ್ರ್ ಓಡಿಸ್ತಾ ಇದ್ರೆ, ನಿಮ್ದು ಯಾರಾದ್ರೂ ಟ್ರ್ಯಾಕ್ಟ್ರ್ ಇದ್ರೆ ದಯವಿಟ್ಟು ಅಟ್ಲೀಸ್ಟ್ ರಿಫ್ಲೆಕ್ಟಿವ್ಸ್ ಆದರೂ ಅಂಟಿಸಿ ಅದಕ್ಕೆ ಹಿಂದೆಗೆ. ಸೊ ನೋಟಿಸ್ ಆಗುತ್ತೆ ಜನಕ್ಕೆ, ಓ ಏನೋ ಹೋಗ್ತೈತೆ ಗುರು ಅಲ್ಲಿ ಅಂತ. ಅಟ್ಲೀಸ್ಟ್ ಸ್ಲೋ ಆದರೂ ಮಾಡ್ತಾರೆ. ಆವಾಗ ಎಷ್ಟೊಂದು ಪ್ರಾಣಗಳು ಉಳಿತವೆ ಅಂತ ಹೇಳ್ಬೋದು. ಬಸ್ ಏನು ಹೇಳ್ತೀರಾ ಈ ಸಜೆಷನ್ ಬಗ್ಗೆ? ಸೊ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಟ್ರ್ಯಾಕ್ಟ್ರ್ ಇಲ್ಲ ಅಂದ್ರೂ ನಿಮಗೆ ಗೊತ್ತಿರೋರ್ದು ಯಾರ್ದಾರು ಟ್ರ್ಯಾಕ್ಟ್ರ್ ಇದ್ರೂ ಹೇಳಿ ಅವ್ರಿಗೆ, ಸೊ ರಿಫ್ಲೆಕ್ಟಿವ್ ಹಾಕ್ಯಳ್ರಪ್ಪ ಅಂತ. ಓಕೆ ನೋಡಿ, ಗಾಡಿಯಲ್ಲಿ ರಿಫ್ಲೆಕ್ಟಿವ್ ಏನೂ ಇಲ್ಲ ಹಿಂದೆಯಿಂದ. ನೋಡಿ, ಆ ಅಣ್ಣ ಡೋರ್ ಮುಚ್ಕೊಂಡು ಹೋಯ್ತವನೆ, ಅಲ್ಲ ಡೋರ್ ಬಿಚ್ಕೊಂಡು ಹೋಯ್ತವನೆ, ಡೋರೇ ಮುಚ್ಕೊಂಬಿಟ್ಟೈತೆ ಆ ರಿಫ್ಲೆಕ್ಟಿವ್ಸ್ನ. ಯಾವನ್ ತಾನೇ ಗೊತ್ತಾಯ್ತದೆ ಹಿಂದೆಯಿಂದ ಬರೋರ್ಗೆ. ಆಹಾ, ಏನ್ ಸಕ್ಕತ್ತಾಗೈತೆ ಗುರು. ನೋಡ್ಗುರು, ಆಕಾಶ ಯಾವ ದೇಶಕ್ಕೆ ಹೋದ್ರು ಒಂದೇ, ಸೀನರಿ ಮಾತ್ರ ಚೇಂಜು. ಅದೇ ಇಲ್ಲೆಲ್ಲ ಸ್ವಲ್ಪ ಹಿಮ ಏನಾದ್ರು ಇದ್ಬಿಟ್ಟಿದ್ರೆ, ಇಲ್ಲಾಂದ್ರೆ ಫುಲ್ಲು ಗ್ರೀನಿಶ್ ಆಗಿ ಇದ್ದಿದ್ರೆ ಇದೇ ಸ್ವಿಟ್ಜರ್ಲ್ಯಾಂಡು, ಕಾಶ್ಮೀರ, ಊಟಿ, ಏನ್ ಬೇಕು ಲ್ಯಾಂಡ್ಸ್ಕೇಪ್ಸ್ ಚೇಂಜ್ ಆಗುತ್ತೆ ಹೊರತು ಸ್ಕೈ ಯಾವತ್ತೂ ಚೇಂಜ್ ಆಗಲ್ಲ ಅನ್ನೋದು ಇದೇ ರೀಸನ್ಗೆ. ಸೊ ಇದು ಅದನ್ನ ರಿಫ್ಲೆಕ್ಟ್ ಮಾಡುತ್ತೆ ಚೆನ್ನಾಗಿ. ಸೊ ಅದಕ್ಕೆ ಫಾರಿನಲ್ಲಿ ಒಂದೊಂದು ಕಂಟ್ರಿಯಲ್ಲಿ ಸನ್ರೈಸ್ ಎಲ್ಲ ಎಪಿಕ್ಕಾಗಿ ಕಾಣಿಸ್ತದೆ. ಅದಕ್ಕೇನೆ ಫಸ್ಟ್ ಎಕ್ಸ್ಪ್ಲೋರ್ ಮಾಡ್ಬೇಕಿರೋದು ಲೋಕಲ್ನ, ಅಂದ್ರೆ ನಮ್ಮ ಏರಿಯಾಗಳನ್ನೆಲ್ಲ ಎಕ್ಸ್ಪ್ಲೋರ್ ಮಾಡಿದ್ರೆ ಅವಾಗ ಒಳ್ಳೊಳ್ಳೆ ವ್ಯೂ ಸಿಗುತ್ತೆ. ನೋಡಪ್ಪ, ಇದೇ ಹೇಳಿದ್ ನಾನು, ಆಟೋ ಎಂಥದ್ದು ಆಟೋ ಅಂತೀನಿ ನೋಡಿ, ಥೂ, ಟ್ರ್ಯಾಕ್ಟರ್ಗೆ ರಿಫ್ಲೆಕ್ಟಿವ್ಸ್ ಇರಬೇಕು ಅಂತ ಯಾಕೆ ಹೇಳಿ ಹೇಳಿದ್ದು ಇದೇ ರೀಸನ್ಗೆ. ನೋಡಿ ಅಲ್ಲಿ ಕಾಣಿಸ್ತಿದ್ಯಾ ದೂರದಲ್ಲಿ ಬಸ್ಸು ಹೋಗ್ತಿದೆ, ಟ್ರ್ಯಾಕ್ಟರ್ ಹೋಗ್ತಿದೆ. ನಾನು ಎಕ್ಸಾಂಪಲ್ ಕೊಡೋಣ ಅಂದ್ರೆ ಆ ಬಸ್ನೊಂದ್ರಲ್ಲೂ ಇಲ್ಲ ಬ್ರೇಕ್ ಲೈಟು.
ನೋಡಿ ಇಲ್ಲಿ, ಹಾಂ ಈ ಟ್ರ್ಯಾಕ್ಟರ್ ಹೋಗ್ತೈತಾ, ನಿಂತೈತಾ, ಲೆಫ್ಟ್ ಹೋಯ್ತಾ, ರೈಟ್ ಆಯ್ತಾ, ಯಾವನಿಗೆ ಗೊತ್ತಾಯ್ತದೆ ಗುರು. ಸೊ ಒಂದು ರಿಫ್ಲೆಕ್ಟಿವ್ಸು ಏನು ಇಪ್ಪತ್ತು ರೂಪಾಯಿ ಕೊಟ್ಟರೆ ಬರ್ತದೆ ರಿಫ್ಲೆಕ್ಟಿವ್ಸು. ಸಿಂಪಲಾಗಿ ಸಾಲ್ವ್ ಮಾಡ್ಬೋದು ಇಶ್ಯೂಸ್ನ. ಇವ್ರು ನೋಡು ಚಿಕ್ಕದಾಗಿ ಸಾಮಾನು ಲೈಟ್ ಹಾಕೊಂಡು ಹೋಯ್ತವ್ರೆ. ಅಣ್ಣ ಒಂಚೂರು ದೊಡ್ಡದಾಕರಣ. ಆಹಾ, ನಾಲ್ಕು ಗಂಟೆಗೆ ಎದ್ದು ಬಂದಿದ್ದಕ್ಕೆ ಸಿಗೋ ಸುಖ ಏನಪ್ಪ ಅಂದರೆ ಇದೇ ಗುರು. ಆದರೂ ಈ ಥರ ರೋಡ್ಸ್ ಇದೆಯಲ್ಲ, ಈ ಥರ ರೋಡ್ಸ್ ಇನ್ನೊಂದು ಥರ ಫನ್ನು, ಅದರಲ್ಲೂ ರೈಡ್ ಮಾಡೋದಕ್ಕೆ. ತೇರಿ ಬಾತೋ ಮೇ ಸಲ್ ಜಾಜಿಯಾ. ಒಲೆ ಆ ಈಗಲೂ ಬಿಸಿ ಬಿಸಿ ಗಾಳಿ ಹೊಡಿತೈತೆ ಗುರು. ಎಷ್ಟು ಬಿಸಿ ಇರಬೇಡ ಭೂಮಿ ಬೇಸಿಗೆಯ ಬೇಗೆಗೆ. ಸೊ ನಾನು ಹೋಗ್ತಿರೋ ಜಾಗ ಬಂದ್ಬಿಟ್ಟು ಇವತ್ತು ಅವನಿ ಬೆಟ್ಟ ಅಂತ ಹೇಳ್ಬಿಟ್ಟು ಕೋಲಾರದ ನಿಯರ್ ಅಂತ ತೋರಿಸಿತ್ತು. ಸೊ ಅವನಿನೂ ಊರಲ್ಲೇ ಇರೋದು ಅನ್ಸುತ್ತೆ ಮೋಸ್ಟ್ಲಿ ಅವನಿ ಬೆಟ್ಟ. ಆಂಟಿ, ಅವನಿ ಬೆಟ್ಟ ಹೆಂಗೆ ಹೋಗೋದು?
ಹಾಂ,
ಅವನಿ ಬೆಟ್ಟ
ಅದೇ.
ಅಲ್ಲ, ಟೆಂಪಲ್ ಎಲ್ಲ ಇದೆಯಲ್ಲ, ದೇವಸ್ಥಾನ ಎಲ್ಲ ಇದೆಯಲ್ಲ, ಅಲ್ಲಿ ಗೇಟ್ ಇದೆಯಲ್ಲ, ಅದೇ ರೋಡಾ?
ಹಾಂ, ಅದೇ. ಹಾಂ, ಅದು ಕ್ಲೋಸ್ ಮಾಡಿದ್ದಾರೆ. ಹಂಗ ಆಂಜನೇಯನ ಗುಡಿ ಅದು ನೋಡು.
ಹಾಂ
ಹಿಂಗ ಮುಂದ್ಗಡೆ ಹೋಗಿ ರೈಟ್ ಹಿಂಗೆ ತಿರ್ಗಿ.
ಹಾಂ, ಆ ಕಡೆಯಿಂದ ಬರಬೇಕಾ?
ಹಾಂ, ಹಿಂಗೆ ಹೋಗಿ ತಿರ್ಕೊಂಡು.
Okay okay aunty, thank you.
ಎಷ್ಟು ದೂರ? ಎಷ್ಟು?
ನಮ್ಮ ಆಂಟಿ ಎಷ್ಟು ದೂರ ಅಷ್ಟೇ ದೂರ, ಹಂಗೋಗಿ ಲೆಫ್ಟ್ ತಿರುಗಿ ಅಂತ ಹೇಳೈತೆ. ನೋಡೋಣ, ಮುಂದೆ ಹೋಗೋಣ. ಸೊ ಇಲ್ಲೊಂದು ಗೇಟ್ ಕಾಣಿಸ್ತೈತೆ ಗುರು, ಗೇಟ್ ಕ್ಲೋಸ್ ಆಗೈತೆ. ಪ್ರಕಾರ ನಾವು ಅವನಿ ಬೆಟ್ಟ ಹಿಂದೆ ಇದ್ದೀವಿ ಅನ್ಸುತ್ತೆ. ಸೊ ಹೋಗೋಣ, ಮುಂದೆ ಹೋಗ್ಬಿಟ್ಟು ನೋಡುವ ಸ್ವಲ್ಪ. ಸೂರ್ಯ ಕಾಣಿಸ್ತಾ ಇದ್ದಾನಾ ನಿಮಗೆ? ನೀವು ಬೆಡ್ ಮೇಲೆ ಇರ್ಬೇಕಾದ್ರೆ ಯಾರು ಗುರು ಸೂರ್ಯದೇವನ್ ತೋರಿಸ್ತಾರೆ ನಿಮಗೆ? ನೋಡಿ, ಮನೆ ಒಳಗೆ ಸೂರ್ಯ ಬಂದರೆ ಒಳ್ಳೇದು ಅಂತಾರಂತೆ. ಹಂಗೆ ಈ ಮೊಬೈಲ್ ಒಳಗಡೆನೂ ಸೂರ್ಯ ಬಂದರೆ ನಿಮ್ಗೆ ಒಳ್ಳೇದಾಯ್ತದೆ, ಇಲ್ಲಲ್ಲ. ಸೊ ಆ ಲೈಟ್ ನೋಡಿ ನಾನು ಯಾವುದೋ ಬೈಕ್ ಹೋಯ್ತೈತೆ, ನಾ ಅಲ್ಲಿ ಅಲ್ಲಿ ಅನ್ಸುತ್ತೆ ಆ ಸೈಡಿಂದ. ಓಕೆ, ಹಾಂ ಕಾಣಿಸ್ತ ಗುರು ಅಲ್ಲಿ. ಅಂಡರ್ಸ್ಟುಡ್. ಗೂಗಲ್ ಮ್ಯಾಪ್ಗೂ ಹುಚ್ಚು ನಾಯಿ ಹೊಡ್ತಾ ಹೊಡಿಬೇಕು ಬಾಯ್ಸ್. ಏನು ಹೇಳಿ, ಹುಚ್ಚು ನಾಯಿ ಹೊಡ್ತಾ ಅಂದರೆ ಹುಚ್ಚು ನಾಯಿ ಹೊಡ್ತಾ. ನನ್ನ ಮಗಂದು ಏನು ಬೇಕಾದ್ ತೋರಿಸ್ತದೆ ರಾಸ್ಕಲ್. ಇಲ್ಲೇನಾ?
ಇಲ್ಲೇ ಎಲ್ಲಿ ಪಾರ್ಕಿಂಗ್, ಎಲ್ಲಿ ಪಾರ್ಕಿಂಗು? ಸೊ ಸಕ್ಕದಾಗಿ ಐತಪ್ಪ. ಎಷ್ಟು ಟೆಂಪಲ್ಸ್ ಕಾಣಿಸ್ತಿದಾವೆ ಗುರು, ಬೇಜಾನ್ ಟೆಂಪಲ್ ಕಾಣಿಸ್ತಿದೆ. ಓ, ಸದ್ಯದಲ್ಲಿ ಜಾತ್ರೆ ಇತ್ತು ಅನ್ಸುತ್ತೆ. ಎಲ್ಲಿ ನಿಲ್ಸೋದು ಗಾಡಿನ? ಇದೆ ರಾಮಲಿಂಗೇಶ್ವರ ದೇವಾಲಯ.
ಇಲ್ಲ.
ಹಾಂ, ಸೊ ಚಾರ್ಲಿ ಪಾರ್ಕ್ ಮಾಡಿ ಹೋಗುವ. ಬಿ ಸೇಫ್, ಓಕೆ, ಅಂಟಿಲ್ ಬರೋ ತನಕ. ಗುಡ್ ಬಾಯ್ ನೀನು.
ಸೊ ಬೈಸ್ ಇದೆ ನೋಡ್ರಪ್ಪ ರಾಮಲಿಂಗೇಶ್ವರ ದೇವಾಲಯ ಅಂತ ಹೇಳ್ಬಿಟ್ಟು. ಸೊ ಎಷ್ಟು ಟೆಂಪಲ್ಗಳಿದಾವೆ ನೋಡಿ ಇಲ್ಲಿ, ಫುಲ್ಲು ಸುತ್ತಮುತ್ತ. ಅಯ್ಯೋ ಅಯ್ಯೋ, ಒಂದೇ ಜಾಗದಲ್ಲಿ ಒಂದು ಹತ್ತು ಟೆಂಪಲ್ ಇದ್ದಾವೆ ಅನ್ಸುತ್ತೆ. ಈ ದೇವಾಲಯವು ಶತ್ರು ಶತ್ರುಘ್ನಲಿಂಗೇಶ್ವರ ದೇವಾಲಯಕ್ಕೆ ಹೋಲಿಕೆ ಇದ್ದು ಅದರಲ್ಲಿ ಅಧಿಷ್ಠಾನ ಮಾತ್ರ ವ್ಯತ್ಯಾಸವಿದೆ ಅಂತ ಏನೇನೋ ಪ್ರಾಚೀನ ಇದನ್ನು ಹಾಕಿದ್ದಾರೆ. ಸೊ ಆ್ಯಕ್ಚುಲಿ ಮೇಲೆ ಬೆಟ್ಟ ಇರೋದು, ಅವನಿ ಬೆಟ್ಟ ಅಂತ ಕರೆಯೋದು ಅದನ್ನ. ಸೊ ನಾವಿವಾಗ ಹೋಗೋಣ ಬನ್ನಿ. ಇದು ಯಾರೋ ರಾಜರು ಆಳ್ವಿಕೆ ಮಾಡಬೇಕಾದ್ರೆ ಕಟ್ಸಿರೋದು ಅನಿಸುತ್ತೆ, ಅದಕ್ಕೆ ಇಷ್ಟೊಂದು ಹಿಸ್ಟಾರಿಕಲ್ ಆಗೈತೆ. ಗಂಜಿ ಮಂಟಪ, ಸುಬ್ರಹ್ಮಣ್ಯ ದೇವಾಲಯ. ರೇ ಒಳ್ಳೇದು ಮಾಡಪ್ಪ ಎಲ್ಲರಿಗೂ. ನೋಡಿ ಅದನ್ನು ಯಾರು ಹಾಳು ಮಾಡೋರೆ, ಬರೀ ಇಂಥದ್ದೇ ಜನ ಮಾಡೋದು. ಸೊ ಚಲೆ.
ಇವಾಗ ಒಂದು ಸೂಪರ್ ಬೈಕ್ ಗ್ಯಾಂಗ್ ಹೋಯ್ತು ಬಾಯ್ಸ್. ಬಾ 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 ಬಾ, ಚಿಂದಿ ಸೌಂಡ್ ಮಾತ್ರ. Inline four S thousand R ಆರು, ಒಂದು Ducati. Oh my god, crazy ಆಗಿತ್ತು. ಇನ್ನೊಂದು ಝೆಡ್ ಎಕ್ಸ್ ಟೆನ್ ಆರು, ಅದಾದ್ಮೇಲೆ ಒಂದು ಒಂದು ಝಿ ನೈನ್ ಹಂಡ್ರೆಡ್ ಇತ್ತು. ಸೌಂಡ್ ಕೇಳಿ ಹಂಗೆ ಫಿದಾ ಆಗೋಗ್ಬಿಟ್ಟೆ ನಾನಂತೂ. ಕ್ಯಾಮ್ರಾ ಆಫ್ ಇತ್ತು ಅವಾಗ. ಅವ್ರು ಎಲ್ಲಿ ಟೈಮ್ ಕೊಡ್ತಾರೆ ಕ್ಯಾಮ್ರಾ ಆನ್ ಮಾಡೋವಷ್ಟು. ಹಿಂಗಿಂದ ಹೋಗಿ ಹಿಂಗೆ ಹೋಗೋ ಅಷ್ಟೊತ್ತಿಗೆ ಹುಯ್ ಅಂತ ಹೋಗ್ಬಿಡ್ತಾರೆ. ನೆಕ್ಸ್ಟ್ ಲೆವೆಲ್ ನಶೆ ಗುರು ಅದೊಂಥರ. ಸೂಪರ್ ಬೈಕ್ ಸೌಂಡ್ ಇದೆಯಲ್ಲ, ನಶೆ. ಸ್ಪೀಡೇ ಒಂಥರ ಕಿಕ್ಕಾದರೆ ಆ ಸೌಂಡೇ ಒಂಥರ ಕಿಕ್ಕು. ಅದು ಯಾವಾಗ ದೇವರು ನಮ್ಮ ಲೈಫಲ್ಲಿ ಅದನ್ನು ಕರುಣಿಸ್ತಾನೋ, ಆದಷ್ಟು ಬೇಗ ಕರುಣಿಸಪ್ಪ ದೇವ್ರೇ. ಅದೇನು ಗೊತ್ತಾ, ಬೇರೆದೇನು ಇಲ್ಲ, ಅದೊಂದೇ ಅಂದರೆ ಹೆಂಗೋ ಮಾಡಿ ಇಳಿಸ್ಬಿಡ್ಬೋದು. ಸೊ ಲೈಫಲ್ಲಿ ಆ ಕಡೆ ಈ ಕಡೆ ಟರ್ನ್ಸ್ ಇರುತ್ತೆ ಅಲ್ವಾ, ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಹೋಗಿ ಅಲ್ಲಿಗೆ ಬರಬೇಕು. ಡೈರೆಕ್ಟ್ ಅಲ್ಲಿಗೆ ಹೋಯ್ತೀನಿ ಅಂದರೆ ಕಷ್ಟ ಜೀವನ, ಸರಿನಾ? Life is not about only bikes, correct boys? Life is all about living what we thought or what we think. ನಿಮ್ಗೆ ಅರ್ಥ ಆಗೋ ಥರ ಇಂಗ್ಲೀಷಲ್ಲಿ ಹೇಳ್ತಾ ಇದ್ದೀನಿ, ನನಗೆ ಬರೋದು ಅದೇ ಇಂಗ್ಲೀಷು. ಓಕೆ, ಬೇಕು ನಿಜ, ಬಟ್ ಅವಾಗ ಅವಾಗ ಯಾವ್ಯಾವ್ದು ಆಗುತ್ತೋ ಅದರಿಂದ ಹಂಗೆ step by step step by step ಹೋಗ್ತಾ ಇದ್ರೇ ಸೊ ಲೈಫಲ್ಲಿ ಒಂಥರ ಕಿಕ್ಕು. ಇಲ್ಲ ಅಂದರೆ ಇದು ಬಂದ್ಬಿಡ್ತದೆ, ಏನದು ಮೊಪ್ಪು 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 ಅನ್ನಲ್ಲ, ಅದೇನೋ ವರ್ಡ್ ಹೇಳ್ತಾರೆ ಗುರು. ಸಡನ್ನಾಗಿ ಬಂದರೆ ಅಲ್ಪಂಗ ಐಶ್ವರ್ಯ ಬಂದರೆ ಅರ್ಧ ರಾತ್ರಿ ಕೊಡೆ ಹಿಡ್ದಂತೇನಲ್ವಾ, ಹಂಗಾಗ್ಬಿಡ್ತದೆ ನಮಗೆ. ಸೂಪರ್ ಬೈಕ್ ತಗೊಂಡ್ರೆ ಟೈರ್ ಹಾಕ್ಸೋಕಾಯ್ತದ ನಾವು ಹೋದರೆ, ಅವೆಲ್ಲ ಯೋಚನೆ ಮಾಡ್ಬೇಕಾಯ್ತದೆ. ಸೊ ಅದಕ್ಕೋಸ್ಕರ ಯಾವುದು ನಮ್ಮ ಕೈಗೆಟಕತ್ತದೋ ಅವನ್ ತಗೊಂಡು ಅದಾದಮೇಲೆ ಬೇರೆಯವಕ್ಕೆ ಹೋಗ್ಬೇಕು. ಸೊ ಇನ್ನೇನು ಬಂದೆ ಅನಿಸುತ್ತೆ, ಇನ್ನೇನು ಹೈವೇಯಲ್ಲಿ ಅದೇ ಕತೆ ಪುರಾಣ ಹೇಳೋದೇಳಿ ಅಂತ ನೀವು ಬೈಕ್ ಅಂತೀರ. ಸೊ ಗುರು ಈ ಬಿಸಿಲಲ್ಲಿ ಏನು ಗುರು ಏನು ತೋರಿಸ್ಲಿಲ್ಲ ಅಂತ. ಸೊ ಮುಂದೆ ತೋರಿಸುವ, ಆದಷ್ಟು ನಾನು ಫ್ರೀ ಆದಾಗೆಲ್ಲ ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಬ್ಯುಸಿ ಅಂದರೆ ಟೈಮ್ ಆಗ್ತಾಯಿಲ್ಲ ಕರೆಕ್ಟಾಗೆ. ಸೊ ದೇವ್ರು ಅದಕ್ಕೂ ಸ್ವಲ್ಪ ಕರುಣೆ ತೋರಬೇಕು. ನಾವು ಯೂಟ್ಯೂಬ್ ವೀಡಿಯೋಸ್ ಮಾಡೋಕ್ಕೋಸ್ಕರ ಅಂತಲೇ ಸಪ್ರೇಟ್ ಟೈಮ್ ಎತ್ತಿಡೋವಷ್ಟು ಒಂಚೂರು ಲೀನಿಯನ್ಸ್ ಕೊಟ್ಟರೆ ಏನೋ ಮಾಡ್ಬೋದು ಬಾಯ್ಸ್. ನಿಮ್ಮ ಸಹಾಯ ಬೇಕೇ ಬೇಕು ಅದಕ್ಕೆ. ಸೊ ಆದಷ್ಟು ಬೇಗ ಟೆನ್ ಕೆ ಸಬ್ಸ್ಕ್ರೈಬರ್ಸ್ ಮಾಡ್ರಪ್ಪ please. Nine thousand eight hundred nine thousand ಆಗ ಹತ್ರ ಹತ್ರ ಸಿಕ್ಸ್ ಮಂತ್ಸ್ ಆಯಿತು ಗುರು. ತೌಸಂಡ್ ಆಗೋಕ್ಕೆ ಸಿಕ್ಸ್ ಮಂತ್ಸ್ಗಿಂತ ಜಾಸ್ತಿ ಆಗಿ ಫಸ್ಟು ತೌಸಂಡಿಗಿನ್ನ ಟೈಮ್ ಹಿಡ್ದೈತೆ ಈ ತೌಸಂಡ್ ಆಗೋದಕ್ಕೆ. ಸೊ ನಾನು ಸ್ವಲ್ಪ ವೀಡಿಯೋಸ್ ಹಾಕಿಲ್ಲ ಅಲ್ವಾ, ಅದಕ್ಕೋಸ್ಕರ ನಾನು ಪರವಾಗಿಲ್ಲ ಬಿಡುಗಳು, ನಾನು ವೀಡಿಯೋಸ್ ಹಾಕಿಲ್ಲ ಅಂತ ಸುಮ್ಮನೆ ಆಗಿದ್ದೀನಿ. ಸೊ ಇಲ್ಲಿವರೆಗೂ ಸಪೋರ್ಟ್ ಮಾಡ್ಕೊಂಬಂದಿರೋದಕ್ಕೆ thank you. ಇನ್ಮೇಲೂ ಹಿಂಗೆ ಸಪೋರ್ಟ್ ಮಾಡಿ, ಆದಷ್ಟು ಬೇಗ ಟೆನ್ ಕೆ ಮಾಡಿ ಬ್ಯಾಂಗ್ ಅಂತ ಚಾರ್ಲಿ ಮಾಡಿಫಿಕೇಷನ್ ಶುರು ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿಬಿಡಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋ ತನಕ bye bye, love you all, take care.